ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್.
ಶಾಂತಿ ಮತ್ತು ಸುವ್ಯವಸ್ಥೆ ಹೊಂದಿರುವ ಬಸವಣ್ಣನ ಕರ್ಮ ಭೂಮಿಯಲ್ಲಿ ಬೆಳ್ಳಂಬೆಳಗ್ಗೆ ಖಾರದ ಪುಡಿಯನ್ನು ಎರಚಿ ಇಬ್ಬರನ್ನ ಗುಂಡಿಟ್ಟು ಕೊಲ್ಲಿ ಪರಾರಿಯಾಗಿದ ಖದೀಮರು. ಈ ಘಟನೆ ಬೀದರ್ನ ಜಿಲ್ಲಾಧಿಕಾರಿ ಕಚೇರಿ ಮತ್ತು ಜಿಲ್ಲಾ ನ್ಯಾಯಾಲಯದ ಮಧ್ಯದಲ್ಲಿರುವಂಥ SBI ಬ್ಯಾಂಕ್ನ ಎದುರುಗಡೆ ನಡೆದಿರೋದು. ATMಗಳಿಗೆ ದುಡ್ಡು ಹಾಕುವ ಗಾಡಿಯನ್ನೇ ಇಬ್ಬರು ಖದೀಮರು ಸಿನಿಮೀಯ ರೀತಿಯಲ್ಲಿ ಬಂದು ಖಾರದ ಪುಡಿಯನ್ನು ಎರಚಿ ಗುಂಡು ಹಾರಿಸಿ ಅವರನ್ನು ಕೊಲೆ ಮಾಡಿ ಅಲ್ಲಿಂದ ಪರಾರಿಯಾಗ್ತಾರೆ. ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಮಾಹಿತಿ ತಿಳಿದ ಬಳಿಕ ಆಗಮಿಸಿ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕಲು ಮುಂದಾಗ್ತಾರೆ. ಆ ಪೊಲೀಸರು ಹಿಂದೆ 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 ತೆರಳುತ್ತಾ ಅವರು Hyderabadಗೆ ತಲುಪ್ತಾರೆ. ನಮ್ಮ ಬೀದರ್ ಪೊಲೀಸರು ಏನು ಹಿಂದೇಟು ಹಾಕಿರುವ ಮಾತೇ ಇಲ್ಲ. ನಮ್ಮ ಬೀದರ್ ಪೊಲೀಸರು ಮತ್ತೆ ಈ ಏನು ದರೋಡೆ ಖದೀಮರಿದ್ದಾರ, ಕೊಲೆಗಾಡಕರು, ಅವರಿಗೆ ಅಫ್ಜಲ್ಗಂಜ್ನಲ್ಲಿ ಒಂದಿಷ್ಟು ಮುಖಾಮುಖಿ ಆಗುತ್ತೆ. ಬೀದರ್ನಲ್ಲಿ ಲೂಟಿ ಮಾಡಿರುವಂಥ 93 ಲಕ್ಷ ರೂಪಾಯಿ ತೆಗೆದುಕೊಂಡು Hyderabadನಲ್ಲಿರುವ ಅಫ್ಜಲ್ಗಂಜ್ಗೆ ಅವ್ರು ತೆರಳುತ್ತಾರೆ. ಅಫ್ಜಲ್ಗಂಜ್ನಿಂದ ಬಸ್ ಮುಖಾಂತರ ರಾಯ್ಪುರ್ಗೆ ತೆರಳಲು ಟಿಕೆಟನ್ನು ಮಾಡಿಸ್ಕೊಳ್ತಾರೆ ಅವರು. ಅಲ್ಲೇ ಆಗಿರೋದು ಒಂದು ಎಡವಟ್ಟು. ಯಾಕಂದರೆ ಅಫ್ಜಲ್ ಗಂಜ್ನಲ್ಲಾದಂಥ ಘಟನೆ, ಅಲ್ಲಿರುವಂತಹ ಕ್ಲೀನರ್ ಮೇಲೂ ಸಹ ಗುಂಡಿನ ದಾಳಿಯನ್ನು ಮಾಡ್ತಾರೆ. ಇವರು ಎಲ್ಲಿಗೆ ತೆರಳುತ್ತಾರೆ ಎನ್ನುವ ಮಾಹಿತಿ ಕಲೆ ಹಾಕಲು ಬೀದರ್ ಪೊಲೀಸರು ಅವರ ಬೆನ್ನಿಂದತ್ತಿ ಅಫ್ಜಲ್ಗಂಜಿಗೂ ತೆರಳುತ್ತಾರೆ. ಅವರ ಹೋಗುವ ಬಸ್ಸಿನಲ್ಲೇ ಸಹ ಇವರೂ ಕೂತ್ಕೊಳ್ತಾರೆ. ರೋಷನ್ ಟ್ರಾವೆಲ್ಸ್ನ ಮ್ಯಾನೇಜ್ಮೆಂಟ್ ಸಿಬ್ಬಂದಿ ಆ ಇಬ್ಬರು ವ್ಯಕ್ತಿ ಮೇಲೆ ಶಂಕೆ ಬಂದು ಅವರ ಬ್ಯಾಗಿಗೆ ತಪಾಸಣೆ ಮಾಡಲು ತೆರಳಿದಾಗ ನಮ್ಮ ಬೀದರ್ನಿಂದ 93 ಲಕ್ಷ ರೂಪಾಯಿ ಲೂಟಿ ಮಾಡಿದ್ರಿಂದ ಒಂದು 500ನ ಕಟ್ಟನ್ನು ಕೈ ಕೊಡೋಕ್ಕೆ ನೋಡ್ತಾನಂತೆ.
ಆ ರೋಷನ್ ಟ್ರಾವೆಲ್ಸ್ನ ಸಿಬ್ಬಂದಿ ಅಂತಾನೆ, ದುಡ್ಡು ಮೊದಲು ನೀನು ಇಟ್ಕೋ, ಕೆಳಗಿಳಿ ನೀನು ಅಂತ ಹೇಳ್ತಾರಂತೆ. ಅದ್ರ ಜೊತೆಯಲ್ಲಿ ಪೊಲೀಸರ ಮೇಲೂ ಸಹ ಶಂಕೆ ಬರ್ತದೆ ರೋಷನ್ ಟ್ರಾವೆಲ್ಸ್ನವರಿಗೆ. ನೀವ್ಯಾರು ಅಂತ ಕೇಳಿದಾಗ ನಾನು ಪೊಲೀಸ್ ಅಂತ ಇವರು ಹೇಳ್ತಾರಂತೆ. ಅಲ್ಲೇ ಆಯಿತು ಎಡವಟ್ಟು. ಆವಾಗ ಬಂದಿದ್ದು ಮತ್ತೆ ಗನ್ ಹೊರಗಡೆ. ರೋಷನ್ ಟ್ರಾವೆಲ್ಸ್ನ ಸಿಬ್ಬಂದಿ ಮೇಲೂ ಸಹ ಎರಡು ಸುತ್ತಿನ ಗುಂಡು ಹಾರಿಸಿ ಅಲ್ಲಿಂದ ಪರಾರಿ ಆಗ್ತಾರೆ. ಬಟ್ ಇವಾಗ Hyderabad ಪೊಲೀಸು ಮತ್ತು ಬೀದರ್ ಪೊಲೀಸ್ ಅವರ ಹುಡುಕಾಟಕ್ಕೆ ಬೀಡು ಬಿಟ್ಟಿದ್ದಾರೆ ಅನ್ಬೋದು. ಏನಾಗಿದೆ ಅನ್ನೋದು ನೋಡೋಣ ಬನ್ನಿ.
रायपुर के लिए टिकट बुक करे, 7 बजे का गाड़ी था। यहाँ पर इन लोग दो बैठे और एक दूसरे भी पैसेंजर के साथ उन लोग बैठे रहे। उस दौरान कुछ सस्पिशियस हमारे मैनेजर को दिखा। जब गाड़ी में बैठाते वक्त उन लोगों का बैग बहुत वेट थे, तो ले आके वो सामने पिकअप वैन में ले आके उनको रायपुर की गाड़ी में बिठाना रहता, बोइनपल्ली में ले आके उन लोगों को गाड़ी में चेंज ओवर करते। तो ऑलरेडी वो चेकिंग का दौरान हमारा प्रोसीजर क्या है बोले तो कोई भी पैसेंजर आएगा इसको ज़रा चेक करते। तो उस दौरान एक बीदर का पुलिस वाला भी वो गाड़ी के अंदर थे, तो उनका भी बैग चेक करे। नहीं साहब मैं पुलिस वाला हूँ बोले तो उसको बाजू सस्पेक्ट उन्हें होशियार हो गया। उन्हें होशियार हो गया, इसका भी बैग कहाँ चेक करते हो तो निकाल के एक बंडल दिया करते, रख ले रख ले बोल के, ए तेरे पैसे तो अंदर रख, तू बाहर निकल बोल के। इसको डाउट होगा। जैसा उसको बाहर निकाल साथ ही अंदर से वही बैग में से शूट गन निकाल के दो शूट आउट कर दिया उसको, दो फायर करा। हाँ, उसके ऊपर ही शूट आउट। मैनेजर है, दो जने, दो एक ही जना जख्मी हुआ, दो राउंड उसको ही मारे hospital.
Sir, today at 6:30, two unknown persons came to the Roshan Travels and they booked two tickets from Hyderabad to Raipur to go on travel. While boarding the luggage, the Roshan Travel manager found that they are carrying some cash. So suddenly they opened some fire and they fled away with these two bags.
ये जो इंसिडेंट के बारे में कहा जा रहा है कि कर्नाटक में जो सुबह जो हादसा हुआ था, वही
It seems to be like that only, but we cannot rule out those.
पुलिसकर्मी भी थे उसमें।
Accidentally, two Bidar police is also carrying in that, traveling in that bus. They are also going to Raipur to execute some non-bailable warrant, but they are not related to this offense.
कितने लोग जख्मी हुए हैं सर?
Huh?
इस हादसे में कितने लोग जख्मी हुए?
Only one person injured, small injury only. He is out of danger.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.